ನೀವು ನಿದ್ದೆ ಸರಿಯಾಗಿ ಮಾಡ್ತಾ ಇಲ್ವಾ? ಹಾಗಾದ್ರೆ ನಿಮಗೆ ಹೃದಯದ ಸಮಸ್ಯೆಗಳು ಕಟ್ಟಿಟ್ಟ ಬುತ್ತಿ. ನಾರ್ಮಲಿ ನಮ್ಮ ಬಾಡಿಗೆ ಮಿನಿಮಮ್ ಆಗಿ ಸಿಕ್ಸ್ ಅವರ್ಸ್ ಸ್ಲೀಪ್ ಕಂಪಲ್ಸರಿ ಬೇಕೇ ಬೇಕು. ಈ ಸಿಕ್ಸ್ ಅವರ್ಸ್ ಅಲ್ಲಿ every one and half hour is one cycle. Total ಈ ತರ ಫೋರ್ ಸೈಕಲ್ ಆದ್ರೆ ಮಾತ್ರ ನಮ್ಮ ನಿದ್ದೆ ಕಂಪ್ಲೀಟ್ ಆಗುತ್ತೆ, ಬಾಡಿಲಿ ಸ್ಟ್ರೆಸ್ ಹಾರ್ಮೋನ್ಸ್ ಎಲ್ಲ ಕಡಿಮೆ ಆಗುತ್ತೆ. ಸೊ ನಿದ್ದೆ ಕಂಪ್ಲೀಟ್ ಆಗಿಲ್ಲ ಅಂದ್ರೆ ನಿಮಗೆ ಹೃದಯದ ಸಮಸ್ಯೆಗಳು ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ನಿಮಗೆ ಒಳ್ಳೆ ನಿದ್ದೆ ಆಗ್ಬೇಕಂದ್ರೆ ನಾನು ಫೈವ್ ಟಿಪ್ಸ್ ಕೊಡ್ತೀನಿ. ಫಸ್ಟ್ ಬಂದ್ಬಿಟ್ಟು ಆಲ್ಮಂಡ್ಸ್. ಆಲ್ಮಂಡ್ಸ್ ಅಲ್ಲಿ ತುಂಬಾ ಮ್ಯಾಗ್ನೀಷಿಯಂ ಇರುತ್ತೆ. ಮ್ಯಾಗ್ನೀಷಿಯಂ ಇಂದ ತುಂಬಾ ನಿದ್ದೆ ಚೆನ್ನಾಗಾಗುತ್ತೆ. ಅದೇ ರೀತಿ ಪಿಸ್ತಾ ಇರುತ್ತಲ್ಲ, ಪಿಸ್ತಾಯಲ್ಲಿ ಮೆಲಟೋನಿನ್ ಅಂತ ಹಾರ್ಮೋನ್ ಇರುತ್ತೆ. ಈ hormone is called sleep hormone. ಅದೇ ರೀತಿ ನಾವು ಶುಗರ್ ಕಡಿಮೆ ಇರೋ ಐಟಮ್ಸ್ ಅಥವಾ ಓಟ್ಸ್ ಹತ್ರ ತಿಂದ್ರೆ ಬಾಡಿಯಲ್ಲಿ ಶುಗರ್ ಐಟಮ್ಸ್ ಸಕ್ಕರೆ ಕಡಿಮೆ ಆಗುತ್ತೆ, ಮೆಲಟೋನಿನ್ ಪ್ರೊಡಕ್ಷನ್ ಜಾಸ್ತಿ ಆಗುತ್ತೆ, ನಿದ್ದೆ ಚೆನ್ನಾಗಿ ಬರುತ್ತೆ. ಅದೇ ಅದೇ ರೀತಿ ಸೊಪ್ಪಿನ ಅಂಶ ತಿನ್ನೋದ್ರಿಂದ ಪೊಟ್ಯಾಷಿಯಂ ಜಾಸ್ತಿ ಇರುತ್ತೆ, ಪೊಟ್ಯಾಷಿಯಂ ಇಂದ ಸೆರಟೋನಿನ್ ಜಾಸ್ತಿ ಆಗುತ್ತೆ, ನಿಮಗೆ ನಿದ್ದೆ ಚೆನ್ನಾಗಾಗುತ್ತೆ. ಇನ್ನೊಂದು ವೆರಿ ಇಂಪಾರ್ಟೆಂಟ್ ಅಂದ್ರೆ ವಿಟಮಿನ್ ಸಿ ಉಳ್ಳಂತ ಆರೆಂಜು, ಮೋಸಂಬಿ ಆರ್ ಕಿವಿ, ಈ ಫ್ರೂಟ್ಸ್ ತಿನ್ನೋದ್ರಿಂದ ನಿಮ್ಗೆ ವಿಟಮಿನ್ ಸಿ ಜಾಸ್ತಿ ಆಗುತ್ತೆ, ನಿದ್ದೆ ತುಂಬಾ ಚೆನ್ನಾಗಾಗೋ ಚಾನ್ಸಸ್ ಜಾಸ್ತಿ ಇರುತ್ತೆ, ಇನ್ಫ್ಲಮೇಷನ್ ಕಡಿಮೆ ಇರುತ್ತೆ. ಒಳ್ಳೆ ನಿದ್ದೆ ಮಾಡಿ ನಿಮ್ಮ ಹೃದಯನ ಆರೋಗ್ಯವಾಗಿಟ್ಕೊಳ್ಳಿ.